ವೆರಿ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. ನೋಡಿ, ನಾನು ಚಾ ಮಾಡೋ ಮೂಲಕ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸಂಡೇ ಇವತ್ತು, ಮನೇಲಿದ್ದೀರಿ. ಚಹಾ ಆಯಿತು, ಮತ್ತು ಆಲೂಗಡ್ಡೆ ಕುದಿಯೋಕೆ ಇಡ್ತಾ ಇದ್ದೀನಿ ನೋಡಿ. ಯಜಮಾನ್ರು ವಾಕಿಂಗ್ ಹೋಗಿ ಕಟಿಂಗ್ ಮಾಡಿಸ್ಕೊಂಡು ಬಂದಿದ್ದಾರೆ ರೀ. ಅವ್ರು ಬಂದ ತಕ್ಷಣ ಹೊಟ್ಟೆ ಹಸಿವು ಅಂತ ಇದ್ರು. ಸೊ ಅದಕ್ಕೆ ಅಂತ ಆಲೂಗಡ್ಡೆ ಪರೋಟ ಮಾಡಿಕೊಡ್ತಾ ಇದ್ದೀನಿ. ಈ ಕಡೆ ಅನ್ನನೂ ರೆಡಿ ಮಾಡೋಕೆ ಇಟ್ಟಿದ್ದೀನಿ. ಎಲ್ಲ ಇವತ್ತು ಭಾನುವಾರ ಸ್ವಲ್ಪ ನಿಧಾನಕ್ಕೆ ಆಗುತ್ತೆ ಎಲ್ಲ ಕೆಲಸನೂ. ಮಸ್ತ್ ಅಂದ್ರೆ ಮಸ್ತ್ ಆಗಿತ್ತು ರೀ ಇದು. ಭಾನುವಾರ ಎಲ್ಲರೂ ಚಿಕನ್, ಮಟನ್ ಅದು ಇದು ತಿಂತಾರೆ. ನಮ್ಮ ಮನೆಗೆ ಇದು ಮಾಡ್ತಿದ್ದೀರಿ ನೋಡಿ. ಇದು ಏನಂತಾರೆ ರೀ, ಆಲೂಗಡ್ಡೆ ಪರೋಟದಿಂದ ಏನೋ ಒಂದು ಭಾನುವಾರ. ಟೇಸ್ಟ್ ಹಂಗೆ ರೀ. ಹಾಂ, ನಿಜ.
ಶೇಂಗಾ ಗಿಂಗ ಹಾಕಿ ಮಸ್ತ್ ಆಯ್ತು.
ನೋಡ್ರಿ, ಆಲೂಗಡ್ಡೆ ಪರೋಟ ಅವ್ರು ತಿನ್ನಲ್ಲ ಅಂದ್ಕೊಂಡು ನಾನು ಸ್ವಲ್ಪನೇ ಮಾಡಿದ್ದೀನಿ. ಅವ್ರು ತಿಂತೀನಿ, ತಿನ್ನೋದೇ ಇಲ್ಲ ಜಾಸ್ತಿ ಇಂಥವೆಲ್ಲ. ಹೋಗ್ಲಿ ಬಿಡು ಅಂತ ಒಂದು ಆರನೇ ಏಳು ಮಾಡ್ಕೊಂಡಿದ್ದೆ. ಅವರೊಂದು ಮೂರು, ನಾವೊಂದು ಮೂರು, ಮತ್ತು ಇನ್ನೊಬ್ರಿಗೆ ಒಂದು ಕೊಡೋಣ ಇಬ್ಬರು ಅಂತ ಅಂದ್ಕೊಂಡಿದ್ರಿ. ನಮ್ಮ ಪಕ್ಕದ ಮನೆಯವ್ರಿಗೆ ಕೊಡೋಣ ಅಂದ್ಕೊಂಡಿದ್ರಿ. ಟೇಸ್ಟ್ ಹಂಗಾಗುತ್ತೆ ನೋಡೋಣ ಅಂತಂದಿದ್ರು ಅವರು. ಇವಾಗ ನೋಡಿದ್ರೆ ಅವರೇ ಖಾಲಿ ಮಾಡಿಬಿಟ್ಟಿದ್ದಾರೆ. ನನಗಿರೋದು ಅದೊಂದು, ಇದು ಒಂದು, ಎರಡೇ ಖಾಲಿ ನೋಡಿರಿ.
ಬಾರಿ ಕುಂತದ.
ಹಾಂ, ಏನಪ್ಪ ಮಾಡ್ಲತ್ತೀನಿ ಹಂಗೆ ಹಿಂಗೆ. ನಾಲ್ಕು ಇರ್ತಾರ ನಂಬರ್ 1 ನೋಡಿ ಇವರು. ಇವ್ರಿಗೋಸ್ಕರ ಇಷ್ಟೆಲ್ಲ ಮಾಡ್ತೀರಿ. ನಾ ಅದೇನೋ ಹೇಳ್ತಾರಲ್ರಿ, ಹೆಂಗಂತಾಳೆ ಅಂದ್ಕೊಂಡ್ರಿ. ಆಮೇಲೆ ಇವ್ರಿಗೋಸ್ಕರ ಎಲ್ಲ ಮಾಡ್ತೀರಿ ಅನ್ನೋದು ಮಾತ್ರ ನಮ್ಮನ್ನೇ ಅನ್ನೋದು. ಮಸ್ತ್ ಅಂದ್ರೆ ಮಸ್ತ್ ಬಂದೈತೆ ರೀ. ನಾ ಕ್ಯಾಬೇಜ್ ಹಾಕಿ ಇದು ಹಾಕಿದ್ದೀನಿ ರೀ, ಡಬ್ಬಿ ಮೆಣ್ಸಿನ್ಕಾಯಿ ಹಾಕಿದ್ದೀನಿ ರೀ. ಡಬ್ಬಿ ಮೆಣ್ಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಇರಲಿಲ್ಲ. ನೋಡಿ ಫ್ರೆಂಡ್, ಕತ್ತತ್ರ ಎಲ್ಲ ಫುಲ್ ಬ್ಲ್ಯಾಕ್ ಆಗಿದೆ ನೋಡಿ. ನೀವೇ ನೋಡಿ, ನೋಡಿ ಎಷ್ಟು ಬ್ಲ್ಯಾಕ್ ಆಗಿದೆ ಇದೆಲ್ಲ. ಇವಾಗ ನಾನು ನೋಡಿ, ನನ್ನ ಹತ್ರ ಇದೆ ಟೂತ್ಪೇಸ್ಟು, ಡವ್ ಶಾಂಪೂ, ನಿಂಬೆಹಣ್ಣು, ಇವು ಮೂರು ಮಿಕ್ಸ್ ಮಾಡಿ ಕತ್ತತ್ರ ಹಚ್ಕೊತಿದ್ದೀನಿ. ನೋಡೋಣ ಹೋಗುತ್ತೆ ಅಂತ. ಹೋಗುತ್ತೆ, ನಾನು ಮುಂಚೆನೂ ಟ್ರೈ ಮಾಡಿದ್ದೀನಿ, ಹೋಗಿದೆ. ಸೊ ಅದೇ ಥರ ಮಾಡ್ಕೊತೀನಿ. ಭಾನುವಾರ ಟೈಮ್ ಫ್ರೀ ಇರ್ತೀನಲ್ಲ, ಸೊ ಇದನ್ನೆಲ್ಲ ಮಾಡ್ತಾ ಇರ್ತೀನಿ ನಾನು. ಮುಖಕ್ಕೆ, ತಲೆಗೆ ಈರುಳ್ಳಿ ರಸ ಹಚ್ಕೊಂಡಿದ್ದೀನಿ. ವಾರಕ್ಕೊಂದ್ಸರಿ ಹಚ್ಕೊತೀನಿ. ಫುಲ್ ತಲೆ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಕೂದಲು ಬರುತ್ತೆ. ಈಗ ನೋಡಿರಿ, ಮಿಕ್ಸ್ ಮಾಡಿದ್ದೀನಿ ಚೆನ್ನಾಗಿ. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ನೋಡಿ.
ಇದು ನಿಂಬೆಹಣ್ಣು ಇರುತ್ತೆ, ಇಲ್ಲಾಂದರೆ ಹತ್ತಿ ಇರುತ್ತಲ್ಲ, ಹತ್ತಿಯಿಂದನೇ ಹಚ್ಕೋಬೋದು, ಇಲ್ಲ ನಿಂಬೆಹಣ್ಣಿಂದನೇ ಹಚ್ಕೋಬೋದು. ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ ನೋಡಿ ನಿಮಗೆ. ಇಲ್ಲಿ ಒಂದು ಬಟ್ಟೆ ಇಟ್ಟಿದ್ದೀನಿ, ಬಿಳಿ ಬಟ್ಟೆ. ನೋಡಿ, ಇದರಲ್ಲಿ ಏನು ಗಲೀಜಿಲ್ಲ. ಸ್ವಲ್ಪ ಉಗುರು ಬೆಚ್ಚ ನೀರಲ್ಲಿ ಒರೆಸ್ಕೊಂಬಿಡಿ ಇದನ್ನೆಲ್ಲ. ನೋಡಿ, ನೀವೇ ನೋಡಿ ಎಷ್ಟು ಗಲೀಜಿದೆ. ಅಪ್ಪ ದೇವರೇ, ನೋಡಿ ನೋಡಿ ಎಷ್ಟು ಗಲೀಜಿದೆ. ಇದನ್ನೆಲ್ಲ ಸಂಡೇ ಇದ್ದಾಗ ಮಾಡ್ಕೊತೀನಿ. ಇದನ್ನೆಲ್ಲ ಒರೆಸ್ಕೊಂಬಿಡಿ. ಸಂಡೇ ಇದ್ದಾಗನೇ ನಾವು ಸ್ವಲ್ಪ ಮುಖ ಗಿಖ ಒರೆಸ್ಕೊಳೋದು ಡೈಲಿ ಮಾಡ್ತೀರಿ, ಆದರೆ ಸಂಡೇ ಇದ್ದಾಗ ಸ್ವಲ್ಪ ಫ್ರೀಯಾಗಿ. ಡೈಲಿ ಅವಸರ ಟೈಮಲ್ಲಿ ಮಾಡೋಕ್ಕಾಗಲ್ಲ. ನೋಡಿ, ನೀವೇ ನೋಡಿ ಎಷ್ಟು ಗಲೀಜಿದೆ ಅಂತ ಕತ್ತತ್ರ. ಈಗ ನೆಕ್ಸ್ಟ್ ನಾನು ಇದೇ ನಿಂಬೆಹಣ್ಣಿಂದನೂ ಮಾಡ್ಕೋಬೋದು, ಹತ್ತಿಯಿಂದ ಮಾಡ್ಬೋದು, ಬಟ್ ನಾನು ನಿಂಬೆಹಣ್ಣಿಂದ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಳಿ, ಒಂದು 10 ನಿಮಿಷ ಮಾಡ್ಕೊಳ್ಳಿ. ಮಾಡ್ಕೊಂಡು ಮತ್ತೆ ಸಿಗ್ತೀನಿ ನಿಮಗೆ. ಅವಾಗ ಹೆಂಗಿತ್ತು, ಇವಾಗ ನೋಡಿ, ಬಿಫೋರ್ ನೋಡಿ, ಅವಾಗ ಬೇರೆ ಐತಿ, ಇವಾಗ ಬಿಫೋರ್ ಒಂಚೂರು ಚೇಂಜ್ ಅನ್ನಿಸ್ತಾ ಇದೆ ನನಗೆ. ಹಾಗೆ ಒಂದು 2-3 ವಾರ ಮಾಡಿದ್ರೆ ಹೋಗುತ್ತೇನೋ, ಪರವಾಗಿಲ್ಲ. ಇವಾಗ ನೋಡಿ, ಕತ್ಲಲ್ಲಿ ಕೂತಿದ್ದೀನಿ. ಖಂಡಿತವಾಗ್ಲೂ ಹೋಗುತ್ತೆ, ಟ್ರೈ ಮಾಡಿ ನೋಡಿರಿ. ಉಳ್ಳಾಗಡ್ಡಿ ರಸ ಹಚ್ಕೊಂಡಿದ್ರಿಂದ ಕೂದಲು ಎಷ್ಟು ಸ್ಮೂತಾಗಿದೆ. ನಾನೇನು ಎಣ್ಣೆ ಹಚ್ಚಿಲ್ಲ, ಏನಿಲ್ಲ, ಎಷ್ಟು ಸಖತ್ತಾಗಿ ಶೈನ್ ಹೊಡಿತಾಯಿದೆ. ಶೈನಿಂಗ್ ನೋಡ್ರಿ ಎಷ್ಟು ಚಂದ ಬರ್ತೈತಿ. ವಾರ ವಾರ ಹಚ್ಕೊಬೇಕು ಇನ್ಮೇಲೆ. ನೋಡಿರಿ, ನೀವೇ ನೋಡಿ, ಡಿಫ್ರೆಂಟ್ ಅನ್ನಿಸ್ತಾ ಇದೆ ಇಲ್ಲ ಹೇಳಿ. ಸಖತ್ತಾಗಿ ಕಾಣ್ತೈತಿ. ಏನು ಎಲ್ಲಾರನ್ನೂ ಹೋಗಿ ರೆಡಿ ಮಾಡ್ಕೊಂಬಂದಿದ್ದೀರಿ ಅನ್ನೋ ಥರ ಅನ್ನಿಸ್ತೈತೆ ಕೂದಲು. ಆಮೇಲೆ ಕೂದಲು ನೋಡ್ರಿ ಇಷ್ಟು ಉದ್ದ ಬಂದ್ಬಿಟ್ಟೈತೆ ನನಗೆ. ಈ ಕಡೆ ಕೂದಲಿಂದ ಐತೆ, ಸರಿ, ಕೂದಲು ನೋಡ್ರಿ ಇಷ್ಟು ಉದ್ದ ಬಂದೈತೆ ನನಗೆ. ಬರ್ರಿ ಊಟ ಮಾಡಮ್ಮ, ರಾತ್ರಿ ಊಟ. ಇವತ್ತೇನು ಮಾಡಿಲ್ಲ, ಸಿಂಪಲಾಗಿ ಕಿಚಡಿ ಮಾಡಿದ್ದೀನಿ, ಅದೇ ಊಟ ಮಾಡ್ತಾಯಿದ್ದೀನಿ. ಯಾವುದೇ ಒಂದು ಕಾರಣಕ್ಕೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಲೈಕ್ ಕೊಡಿ. ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಲೈಕಿಂದ ಮತ್ತೆ ವಿಡಿಯೋ ಮಾಡೋಕ್ಕೆ ನಮಗೆ ಒಂದು ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ಮತ್ತು ನಾಳೆನೇ ವಿಡಿಯೋದಲ್ಲಿ ಸಿಗೋಣ. ಬಾಯ್. ಹೇಗಾಗಿದೆ ನೋಡೋಣ.
ಇದು ಆರಾಮಿಲ್ದವ್ರಿಗೆ ಸೂಪರಾಗಿರುತ್ತೆ. ಏನಿಲ್ಲ, ಸಿಂಪಲ್ ರಾಷನ್ ಅಕ್ಕಿಯಿಂದ ಮಾಡಿರೋದು. ಬಾಯಿಗೆ ಏನೋ ಸ್ವಲ್ಪ ಸರಿ ಇಲ್ಲ, ಮೆತ್ತಗೆ ತಿನ್ನಬೇಕು ಅಂದರೆ ಇದು ಸಖತ್ತಾಗಿರುತ್ತೆ. ಈ ಥರ ಮಾಡ್ಕೊಂಡು ತಿನ್ನಿರಿ. ಸ್ವಲ್ಪ ತುಪ್ಪ ಗೋಡಂಬಿ ಹಾಕಿದ್ರೆ ಅಲ್ಟಿಮೇಟ್.